ಮಯೂರ್ TV Hangal ಚಾನಲ್ಗೆ ಸ್ವಾಗತ.
ಪಾತ್ರಧಾರಿ ನಾವೆಲ್ಲ,
ಬಿಗ್ ಬಾಸ್ ವಿನ್ನರ್ ಅನನ್ಯ ಸೀಸನ್ ಹನುಮಂತವರನ್ನು ಇಂದು ಹಾವೇರಿಯಲ್ಲಿ ಅದ್ದೂರಿ ಸ್ವಾಗತವನ್ನು ಸಾರ್ವಜನಿಕರು ಎಲ್ಲರೂ ಸೇರಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಸೂತ್ರಧಾರಿ ಶಿವಮೇಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ.
ಮಯೂರ್ TV ಚಾನಲನ್ನು ಸಂಪರ್ಕಿಸಿ. ನಮ್ಮ ಮಯೂರ್ TV channel ಕಡೆಯಿಂದ ಬಿಗ್ ಬಾಸ್ ಅನನ್ಯ ಸೀಸನ್ ವಿನ್ನರ್ ಆದ ಹನುಮಂತವರನ್ನು ಧನ್ಯವಾದಗಳು.
ಎರಡು ಕೈ ಕಾಲು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕೆ ಇಟ್ಟನು ಹಲ್ಲಿನ ಸಟ್ಟ. ಎರಡು ಕೈ ಕಾಲು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕೆ ಇಟ್ಟನು ಹಲ್ಲಿನ ಸಟ್ಟ. ಅವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ.